ಸ್ನೇಹಿತರೆ, ಸೃಜನ್ ಲೋಕೇಶ್ ಅಕ್ಕ ಬಾಳಲ್ಲಿ ಘನಘೋರ ದುರಂತ ನಡೆದಿದ್ದಾದ್ರೂ ಏನು, 40 ವರ್ಷವಾದರೂ ಇನ್ನೂ ಯಾಕೆ ಮದುವೆಯಾಗಿಲ್ಲ? ಮೊದಲ ಮದುವೆ ಮುರಿದಿದ್ದು ಯಾಕೆ? ಡಿವೋರ್ಸ್ ಪಡೆದುಕೊಂಡಿದ್ದು ಯಾಕೆ? ಗಂಡ ಯಾರು? ಮಕ್ಕಳು ಯಾರು? ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಗಿಸೋ ಹಿಂದೆ ನೋವಿರುತ್ತೆ ಅಂತ ನೀವು ಕೂಡ ಅನ್ನೋದಾದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕನ್ನಡ ಕಿರುತೆರೆಯಲ್ಲಿ ಈಗಾಗಲೇ ದೊಡ್ಡದಾಗಿ ಹೆಸರು ಮಾಡಿರುವ ನಟ ಸೃಜನ್ ಲೋಕೇಶ್ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸೃಜನ್ ಲೋಕೇಶ್ ಅವರು ಪ್ರೀತಿಯ ದಂಪತಿಗಳಾದ ಖ್ಯಾತ ನಟ ಲೋಕೇಶ್ ಹಾಗೂ ನಟಿ ಗಿರಿಜಾ ಲೋಕೇಶ್ ಅವರ ಪುತ್ರ. ಇವರ ಅಕ್ಕ ಪೂಜಾ ಲೋಕೇಶ್. ದೊಡ್ಡ ಪರದೆ ಮೇಲೆ ಸೃಜನ್ ಲೋಕೇಶ್ ಅವರಿಗೆ ಅಷ್ಟು ಹೆಸರು ಬಂದಿಲ್ಲ. ಆದರೂ ಕೂಡ ಕಿರುತೆರೆಯಲ್ಲಿ ದೊಡ್ಡದಾಗಿ ಸಾಧನೆ ಮಾಡಿದ್ದಾರೆ ಸೃಜನ್ ಲೋಕೇಶ್ ಅವರು. ಹೌದು, ಮಜಾ ಟಾಕೀಸ್, ನನ್ನಮ್ಮ ಸೂಪರ್ ಸ್ಟಾರ್, ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮಗಳಿಗೆ ಪ್ರೊಡಕ್ಷನ್ ಹೌಸ್ ಸಹ ಇವರದ್ದೇ ಆಗಿದೆ. ಇನ್ನು ದೊಡ್ಡ ಮಟ್ಟಕ್ಕೆ ಸೃಜನ್ ಲೋಕೇಶ್ ಅವರು ಬೆಳೆದು ನಿಂತಿದ್ದಾರೆ. ಇನ್ನು ಸೃಜನ್ ಲೋಕೇಶ್ ಇದೀಗ ದಾಂಪತ್ಯ ಜೀವನದಲ್ಲಿ ಖುಷಿಯಾಗಿದ್ದಾರೆ. ಆದರೆ ಇವರ ಜೀವನದಲ್ಲಿ ನಡೆದಂತಹ ಹಳೆಯ ಒಂದು ಘಟನೆ ಇಂದಿಗೂ ಕೂಡ ಇವರನ್ನ ನೋವಿಗೆ ಒಳಗಾಗುವಂತೆ ಮಾಡಿಬಿಟ್ಟಿದೆ. ಅದುವೇ ನಟಿ ವಿಜಯಲಕ್ಷ್ಮಿ ಜೊತೆ ಎಂಗೇಜ್ಮೆಂಟ್ ಆದ ಬಳಿಕ ಮದುವೆ ಮುರಿದು ಬಿದ್ದಿರುವ ವಿಚಾರ. ಅವರು ಆಗಾಗ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಡುವ ಹಾಗೆ ಕೆಲ ಹೇಳಿಕೆ ಸೃಜನ್ ಅವರ ನೋವಿಗೆ ತಳ್ಳುವಂತೆ ಮಾಡುತ್ತದೆ. ಹೀಗೆಲ್ಲ ಇದ್ದರೂ ಕೂಡ ಎಲ್ಲರನ್ನ ನಗಿಸುವ ಕೆಲಸ ಮಾಡುತ್ತಾರೆ ಸೃಜನ್ ಲೋಕೇಶ್. ಹೌದು, ಇನ್ನು ಇವರ ಅಕ್ಕ ಪೂಜಾ ಲೋಕೇಶ್ ಅವರ ಬಾಳಿನಲ್ಲೂ ಕೂಡ ದೊಡ್ಡ ನೋವಿನ ಸಂಗತಿಗಳಿವೆ. 1996ರಲ್ಲಿ ನಟನೆ ಆರಂಭಿಸಿದ ಪೂಜಾ ಲೋಕೇಶ್ ಅವರು ಆರಂಭದ ದಿನಗಳಲ್ಲಿ ಹೆಚ್ಚು ಯಶಸ್ಸು ಆದರು. ಆ ನಂತರ ಅವಕಾಶಗಳು ಇವರಿಗೆ ಕಡಿಮೆಯಾಗಿದ್ದು ಇದೀಗ 45 ವರ್ಷ ಇವರಿಗೆ ಆಗಿದೆ. ಆದರೂ ಕೂಡ ಇನ್ನೂ ಯಾಕೆ ಮದುವೆಯಾಗಿಲ್ಲ ಎಂದು ಇನ್ನೊಂದು ಕಡೆ ಕೆಲವು ಮಾತುಗಳು ಕೇಳಿ ಬರುತ್ತಲೇ ಇವೆ. ಇನ್ನು ನಟ ಸೃಜನ್ ಲೋಕೇಶ್ ಜೊತೆಗೆ ಅವರ ತಾಯಿಯೊಟ್ಟಿಗೆ ಯಾಕೆ ಪೂಜಾ ಅವರು ಜೀವನ ಮಾಡುತ್ತಿದ್ದಾರೆ ಎನ್ನುವ ಸಾಕಷ್ಟು ಪ್ರಶ್ನೆಗಳು ಸಹ ಆಗಾಗ ಕೇಳಿ ಬರುತ್ತಲೇ ಇವೆ. ಇನ್ನು ನಿಮಗೂ ಕೂಡ ಈ ಪ್ರಶ್ನೆ ಇದೆಯಾ? ಹೌದು, ಈ ವಿಚಾರದ ಬಗ್ಗೆ ಪೂಜಾ ಲೋಕೇಶ್ ಅವರು ಈಗಾಗಲೇ ಮದುವೆ ಆಗಿದ್ದಾರೆ. ಹೌದು, ತಮಿಳು ಸೀರಿಯಲ್ಗಳಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಸಂದೀಪ್ ಮಾಧವನ್ ಎನ್ನುವವರ ಜೊತೆ ಇವರಿಗೆ ಮದುವೆಯಾಗಿತ್ತು. ಆದರೆ ಇವರ ದಾಂಪತ್ಯ ಜೀವನ ಬಹಳಷ್ಟು ದಿನಗಳ ಕಾಲ ಉಳಿಯಲಿಲ್ಲ. ತಮಿಳುನಾಡಿನಲ್ಲಿ ಅಸುರಕ್ಷತೆ ಇವರಿಗೆ ಕಂಡಿದ್ದು ಸಂದೀಪ್ ಅವರ ಜೊತೆ ಕೆಲ ವೈಮನಸ್ಸು ಉಂಟಾಗಿ ಅವರಿಂದ ದೂರವಾಗಿ ನಂತರ ಬೆಂಗಳೂರಿಗೆ ಬಂದು ಇದೀಗ ಅವರ ತಾಯಿ ಮತ್ತು ಸೃಜನ್ ಲೋಕೇಶ್ ಅವರೊಟ್ಟಿಗೆ ಜೀವನ ಮಾಡುತ್ತಿದ್ದಾರೆ ಎನ್ನಲಾಗ್ತಿದೆ. ಹೀಗಾಗಿ ಕೆಲವರಿಗೆ ಇವರು ಇನ್ನೂ ಮದುವೆಯಾಗಿಲ್ಲ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಇನ್ನು ಇಂಡಿಯಾ ಟುಡೇ ವರದಿ ಪ್ರಕಾರ ಪೂಜಾ ಲೋಕೇಶ್ ಹೇಳಿರುವ ಮಾತಿನಂತೆ ಅವರಿಗೆ ಮದುವೆಯಾಗಿದೆ. ಆದರೆ ಇದರ ಬಗ್ಗೆ ಅವರಿಗೆ ಹೆಚ್ಚು ಎಲ್ಲಿಯೂ ಮಾತನಾಡಿಲ್ಲ. ಯಾವ ಬಹಿರಂಗ ವಿಚಾರಗಳನ್ನು ಕೂಡ ಹೇಳಿಕೊಂಡಿಲ್ಲ. ವಯಸ್ಸು 45 ಆದರೂ ಸೃಜನ್ ಲೋಕೇಶ್ ಅವರಿಗೆ ಕೆಲವರು ನಿಮ್ಮ ಅಕ್ಕ ಪೂಜಾ ಅವರಿಗೆ ಮದುವೆ ಮಾಡಿಕೊಳ್ಳಿ, ಇನ್ನೂ ವಯಸ್ಸಿದೆ ಎನ್ನುವ ಮಾತುಗಳು ಕೂಡ ಸಲಹೆ ಮತ್ತು ಪ್ರೀತಿಯಿಂದ ಹೇಳಿದ್ದಾರಂತೆ. ಆದರೆ ಸೃಜನ್ ಲೋಕೇಶ್ ಆಗಲಿ ಅವರ ಅಕ್ಕ ಆಗಲಿ ಇದರ ಬಗ್ಗೆ ಎಲ್ಲೂ ಕೂಡ ಬಾಯ್ಬಿಟ್ಟಿಲ್ಲ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.